ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಯರ ಶಕ್ತಿಯ ಬಗ್ಗೆ ಹೇಳ್ತಾ ಹೋದಂತೆಲ್ಲ ಅದೊಂದು ದಿವ್ಯ ಅನುಭೂತಿ. ಅದೆಷ್ಟೋ ಮಂದಿ ಇಂದಿಗೂ ಪ್ರತಿನಿತ್ಯವೂ ರಾಯರ ಪವಾಡಗಳನ್ನು ನೆನೆಯುತ್ತಾ ಭಾವಪರವಶರಾಗುತ್ತಾರೆ, ತಮ್ಮ ದಿನನಿತ್ಯದ ಕಾರ್ಯಕಲಾಪಗಳಿಗೆ ಅಣಿಯಾಗುತ್ತಾರೆ. ಇವತ್ತಿನ ಎಪಿಸೋಡ್ನಲ್ಲಿ ರಾಯರು ತಮ್ಮ ಭಕ್ತನ ಕಷ್ಟವನ್ನ ಅರಿತು ಸಾವಿನ ದವಡೆಯಲ್ಲಿದ್ದ ಆತನನ್ನ ನಿರಾಯಾಸವಾಗಿ ಹೇಗೆ ಪಾರು ಮಾಡಿದ್ರು ಅನ್ನೋ ಪ್ರಸಂಗವನ್ನ ವಿವರಿಸುತ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಪ್ರಸಂಗವನ್ನ ನೋಡಿದ್ರೆ ಈ ಘಟನೆ ನಮ್ಮ ತರ್ಕವನ್ನೇ ಕೆಣಕಿ ಬಿಡುತ್ತೆ. ಪ್ರಾಕೃತಿಕವಾಗಿ ಈ ರೀತಿ ಮಾಡಲು ಸಾಧ್ಯನಾ, ಇಂಥದ್ದು ಸಾಧ್ಯವಾಗುತ್ತಾ ಎಂಬ ಸಂಶಯಗಳು ಮೂಡುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲದಕ್ಕೂ ಕೆಲವು ರೀತಿ ನೀತಿಗಳಿವೆ. ಪಂಚಭೂತಗಳನ್ನು ಪೂಜಿಸುವುದೇ ನಮ್ಮ ಧರ್ಮದ ಮೂಲ. ಶ್ರದ್ಧೆಯಿಂದಲೂ ಆಳವಾದ ಭಕ್ತಿಯಿಂದಲೂ ಮಂತ್ರಗಳನ್ನು ಜಪಿಸಿದರೆ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಬಹುದು. ಮಹಾತ್ಮರ ನುಡಿಗಳು ಫಲಿಸುತ್ತವೆ. ಅದರಂತೆಯೇ ತೀವ್ರವಾದ ಗುರುಭಕ್ತಿ ಇದ್ದರೂ ನಡೆಯುತ್ತದೆ. ಅಗ್ನಿಯಲ್ಲಿ ಹಾರು ಮೋಕ್ಷ ದೊರೆಯುತ್ತದೆ ಎಂದ ಕೂಡಲೇ ಮರುಯೋಚನೆ ಮಾಡದೆ ಅಗ್ನಿಕುಂಡಕ್ಕೆ ಹಾರಿದನಲ್ಲವೇ? ಅದೇ ಗುರುಭಕ್ತಿ. ಗುರುಗಳ ಬಗ್ಗೆ ಹಾಗೂ ದೇವರ ಬಗ್ಗೆಯೂ ಗಾಢವಾದ ಭಕ್ತಿಗಳಿರುವುದು ನಮ್ಮೆಲ್ಲರಿಗೂ ಅಗತ್ಯ. ಇಂತಹ ಗುಣಗಳನ್ನು ಬೆಳೆಸಿಕೊಂಡರೆ ಕಷ್ಟಗಳು ಕಳೆದು ಸುಖವಾದ ಜೀವನವನ್ನು ಸಾಗಿಸಬಹುದು ಎಂದು ಗಣ್ಯ ವ್ಯಕ್ತಿಗಳು ಕಾಲಕಾಲಕ್ಕೆ ನಮಗೆ ಪ್ರಾಮಾಣಿಸಿ ತೋರಿಸಿದ್ದಾರೆ. ಅವರು ತೋರಿದ ದಾರಿಯಲ್ಲಿ ನಡೆಯುವುದು ನಮ್ಮ ಕರ್ತವ್ಯ. ಅದರ ಫಲ ತಾನಾಗಿಯೇ ದೊರೆಯುತ್ತದೆ. ಶ್ರೀ ಆದಿಶಂಕರಾಚಾರ್ಯರ ಜೀವನದಲ್ಲಿಯೂ ಸಹ ಇಂಥದ್ದೇ ಒಂದು ಪ್ರಸಂಗ ನಡೆದಿತ್ತು. ಗಂಗೆಯ ಉತ್ತರ ದಡದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ವೇದಗಳ ತಾತ್ಪರ್ಯವನ್ನ ಹೇಳುತ್ತಿದ್ದರು. ಆಗ ಆಚಾರ್ಯರು ಸನಂತನ ಎಂಬ ಒಬ್ಬ ಶಿಷ್ಯ ನದಿಯ ಇನ್ನೊಂದು ದಂಡೆಯಲ್ಲಿ ಗುರುಗಳ ಕಷಾಯ ವಸ್ತ್ರವನ್ನ ಒಣಗಿಸುತ್ತಿರುವುದು ಕಾಣಿಸಿತು. ಆಗ ಶ್ರೀ ಆದಿಶಂಕರರು ಅವನಿಗೆ ಬರುವಂತೆ ಸನ್ನೆ ಮಾಡಿದಾಗ ಆ ಶಿಷ್ಯ ನೀರಿನಲ್ಲಿಯೇ ನಡೆದು ಬರಲು ಪ್ರಾರಂಭಿಸಿದ. ಇದನ್ನು ಕಂಡ ಶ್ರೀ ಶಂಕರರು ಗಂಗಾದೇವಿಯನ್ನ ಪ್ರಾರ್ಥಿಸಲು ಆ ಶಿಷ್ಯನು ಇಡುತ್ತಿದ್ದ ಒಂದೊಂದು ಹೆಜ್ಜೆಗೂ ನೀರಿನಿಂದ ಒಂದೊಂದು ಕಮಲವು ಎದ್ದು ಅವನು ನೀರಿನ ಮೇಲೆಯೇ ನಡೆದುಕೊಂಡು ಬರುವಂತೆ ಆಯಿತು. ಸನಂತನನು ಶ್ರೀ ಶಂಕರಾಚಾರ್ಯರಲ್ಲಿ ಬಂದ ನಂತರ ಅವರು ಅವನು ಬಂದ ದಾರಿಯನ್ನ ನೋಡುವಂತೆ ಹೇಳಿದರು. ಆಗ ಅವನು ಬಂದ ದಾರಿಯುದ್ದಕ್ಕೂ ಇದ್ದ ಕಮಲದ ಹೂವುಗಳನ್ನ ನೋಡಿ ಆಶ್ಚರ್ಯಚಕಿತನಾದನು. ತಾನು ಅದರ ಮೇಲೆಯೇ ನಡೆದು ಬಂದೆನೆ ಎಂದು ಅವನಿಗೆ ದಿಗ್ಭ್ರಮೆಯಾಯಿತು.
ಕಮಲದ ಮೇಲೆ ನಡೆದು ಬಂದ ಸನಂತನನು ಮುಂದೆ ಪದ್ಮಪಾದನೆಂದು ಪ್ರಸಿದ್ಧನಾದ. ಹೀಗೆ ಮಹಾತ್ಮರ ಒಂದೊಂದು ಘಟನೆಯೂ ಅದ್ಭುತವಾಗಿರುತ್ತದೆ. ಶ್ರೀ ಆದಿಶಂಕರರು ಅವನನ್ನು ಕರೆದಾಗ ಅವನು ಕೇವಲ ನಡೆಯನ್ನಷ್ಟೇ ಪ್ರಾರಂಭಿಸಿದನು. ಪ್ರವಾಹವಾಗಿ ಹರಿಯುತ್ತಿದ್ದ ಗಂಗೆಯ ಬಗ್ಗೆ ಯೋಚನೆಯೇ ಬರಲಿಲ್ಲ. ಅವನಿಗೆ ಗುರುವಾಜ್ಞೆಯೇ ಮುಖ್ಯವಾಗಿತ್ತು. ಬಂದ ನಂತರದಲ್ಲಿಯೇ ಅವನಿಗೆ ತಾನು ನೀರಿನ ಮೇಲೆ ನಡೆದು ಬಂದೆನೆಂದು ಆಶ್ಚರ್ಯವಾಯಿತು. ಇಲ್ಲಿ ಶ್ರೀ ಶಂಕರರು ಗಂಗಾಮಾತೆಯನ್ನ ಪ್ರಾರ್ಥಿಸಲು ಕಮಲದ ಹೂವುಗಳು ನೀರಿನಿಂದ ಮೇಲೆದ್ದವು. ವರುಣ ಮಂತ್ರದಿಂದ ಮಳೆಯನ್ನು ಸುರಿಸಬಹುದು, ಆದರೆ ಆಳವಾದ ಭಕ್ತಿ ಮತ್ತು ಚಿತ್ತ ಶುದ್ಧಿ ಇದಕ್ಕೆ ಮುಖ್ಯವಾಗುತ್ತೆ. ವರುಣ ಮಂತ್ರದ ಜಪದಿಂದ ಮಳೆ ಹೇಗೆ ಸುರಿಯುತ್ತೆ, ಮಳೆ ಬರಲು ಬೇಕಾದದ್ದೇನು ಎಂಬ ಗೊಂದಲ ಈ ವೈಜ್ಞಾನಿಕ ಯುಗದಲ್ಲಿ ಸಹಜವಾಗಿಯೇ ಮೂಡುತ್ತೆ. ಮಂತ್ರಗಳ ಜಪ ಮೋಡಗಳನ್ನು ಸೃಷ್ಟಿಸಿ ಹೋಮದ ಹೊಗೆಯೊಂದಿಗೆ ಕೂಡಿ ತಂಪಾಗಿ ಮಳೆಯನ್ನ ಸುರಿಸುತ್ತದೆ. ಸಾಮಾನ್ಯವಾಗಿ ನಾವು ಬಿಸಿಲಿನಲ್ಲಿ ನಡೆಯುವಾಗ ಅಲ್ಲಲ್ಲಿ ಮೋಡಗಳ ನೆರಳನ್ನ ಕಾಣುತ್ತೇವೆ. ಮೋಡಗಳು ದಟ್ಟವಾಗಿದ್ದಾಗ ಸೂರ್ಯನ ಕಿರಣಗಳಿಗೆ ಅಡ್ಡವಾಗಿ ಆ ಜಾಗದಲ್ಲಿ ನೆರಳನ್ನ ನೀಡುತ್ತವೆ. ಶ್ರೀ ರಾಘವೇಂದ್ರರು ಮಾಡಿದ್ದು ಅದನ್ನೇ. ತಮ್ಮ ಜಪಪ್ರಭಾವದಿಂದ ಮೋಡಗಳು ಸಂಗ್ರಹವಾಗುವಂತೆ ಮಾಡಿ ನೆರಳು ಬೀಳುವಂತೆ ಮಾಡಿದರು. ಬಿಸಿಲಿನ ಝಳದಲ್ಲಿ ತತ್ತರಿಸುತ್ತಿದ್ದ ವ್ಯಕ್ತಿಗೆ ಮೋಡದ ನೆರಳಿನ ಸಹಾಯದಿಂದ ಆತ ರಾಯರಲ್ಲಿಗೆ ಬರಲು ಸಾಧ್ಯವಾಯಿತು. ಶ್ರೀ ರಾಘವೇಂದ್ರರು ಭೂತಾಯಿಯನ್ನು ಪ್ರಾರ್ಥಿಸಿ ಕೆಳಗಿನ ಮರಳು ತಂಪಾಗುವಂತೆ ಮಾಡಿ ಕಷ್ಟಕ್ಕೆ ಸಿಲುಕಿದ್ದ ವ್ಯಕ್ತಿ ಸುರಕ್ಷಿತ ಸ್ಥಳಕ್ಕೆ ಬರುವಂತೆ ಮಾಡಿದರು. ಈ ಘಟನೆ ತನ್ನನ್ನು ನೆನೆಯುವ ಭಕ್ತರನ್ನ ರಾಯರು ಎಂದೂ ಕೈಬಿಡುವುದಿಲ್ಲವೆಂಬುದಕ್ಕೆ ಉತ್ತಮ ನಿದರ್ಶನವಾಗುತ್ತೆ. ತಮ್ಮ ತೀರ್ಥಯಾತ್ರೆಯ ಕಾಲದಲ್ಲಿ ರಾಯರು ನಾಸಿಕ್ ಎಂಬ ಸ್ಥಳಕ್ಕೆ ಹೋದರು. ಅಲ್ಲಿ ಗೋದಾವರಿ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ಕೆಲವು ಕಾಲವಿದ್ದು ಬಿಜಾಪುರದ ದಿಕ್ಕಿಗೆ ಪ್ರಯಾಣ ಬೆಳೆಸಿದರು. ಒಂದು ಬರಡಾದ ಬಿಜಾಪುರದ ಹಾದಿಯಲ್ಲಿ ದುಸ್ತರ ಹಾದಿಯಾಗಿದ್ದ ಮರಳುಗಾಡನ್ನ ದಾಟಬೇಕಿತ್ತು. ಹಾಗೆ ಬರುತ್ತಿರುವಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಕ್ಷೀಣವಾದ ಧ್ವನಿ ಸಹಾಯ ಯಾಚಿಸಿ ಕೂಗುತ್ತಿದ್ದುದು ಕೇಳಿಸಿತು. ಆ ಧ್ವನಿಯು ನಿರಂತರವಾಗಿ ಸ್ವಾಮಿಗಳ ಕಿವಿಗೆ ಬಡಿಯುತ್ತಿತ್ತು. ಆಗ ಶ್ರೀ ರಾಘವೇಂದ್ರರು ತಮ್ಮ ದಿಕ್ಕನ್ನ ಬದಲಿಸಿ ಆ ಧ್ವನಿಯು ಬಂದ ದಿಕ್ಕಿನಲ್ಲಿ ನಡೆದರು. ಆಗ ಅಲ್ಲೊಬ್ಬ ಯಾತ್ರಿಕ ಬಿಸಿಲಿನ ಧಗೆಯಿಂದ ಯಾವ ದಿಕ್ಕಿನಲ್ಲಿಯೂ ಹೋಗಲಾಗದೆ ಸೆಣಸಾಡುತ್ತಿದ್ದ.
ಪಾಪ, ಅವನು ಸುಡುವ ಮರಳುಗಾಡಿನಲ್ಲಿ ದಾರಿ ತಪ್ಪಿಸಿಕೊಂಡು ಯಾವ ಕಡೆಯೂ ಹೋಗಲಾರದಂತೆ ಸುಡು ಮರಳಿನ ಬೇಗೆಯಲ್ಲಿ ಕುಸಿಯುತ್ತಿದ್ದನು. ಪರಿಸ್ಥಿತಿಯನ್ನು ಅರಿತ ಶ್ರೀ ರಾಘವೇಂದ್ರರು ಅವನ ಮೇಲೆ ಒಂದು ಮೋಡವನ್ನ ನಿರ್ಮಿಸಿ ಅದು ಅಲ್ಲೇ ಕೆಲವು ಕಾಲ ನಿಂತಿರುವಂತೆ ಮಾಡಿದರು. ಆದ್ದರಿಂದ ಮರಳಿನ ತಾಪವು ಸ್ವಲ್ಪ ಕಡಿಮೆಯಾಯಿತು. ಪರಿಸ್ಥಿತಿಯ ಬಲುಪಶುವಾಗಿ ಬದುಕಿನ ಆಸೆಯನ್ನೇ ಬಿಟ್ಟಿದ್ದ ಆ ವ್ಯಕ್ತಿ ಪುನರ್ಜನ್ಮ ಪಡೆದಂತಾಗಿ ನೆರಳಿನಲ್ಲಿ ರಾಯರು ಬರುತ್ತಿದ್ದ ಕಡೆ ವೇಗವಾಗಿ ಬಂದ. ಅವನು ಮುಂದೆ ಬಂದಂತೆ ಅವನ ಹಿಂದಿನ ಮೋಡದ ನೆರಳು ಮರೆಯಾಗುತ್ತಿತ್ತು. ಓಡಿ ಬಂದವನೇ ಶ್ರೀ ರಾಘವೇಂದ್ರರ ಪಾದಗಳಲ್ಲಿ ಬಿದ್ದ. ಅವನನ್ನು ಪ್ರೀತಿಯಿಂದ ದಿಟ್ಟಿಸಿ ನೋಡಿದ ರಾಯರು ತಮ್ಮ ಶಿಷ್ಯರಿಗೆ ಹೇಳಿ ಆ ವ್ಯಕ್ತಿಗೆ ಬಾಯಾರಿಸಿಕೊಳ್ಳಲು ನೀರನ್ನು ಮತ್ತು ತಿನ್ನಲು ಆಹಾರವನ್ನು ನೀಡಿದರು. ಆ ವ್ಯಕ್ತಿಯು ಸುಧಾರಿಸಿಕೊಂಡು ಸಾಮಾನ್ಯ ಸ್ಥಿತಿಗೆ ಬಂದ ನಂತರ ಶ್ರೀ ರಾಘವೇಂದ್ರರು ಅವನ ಬಗ್ಗೆ ವಿಚಾರಿಸಿದರು. ಆ ವ್ಯಕ್ತಿಯು ಕೂಡ ಬಿಜಾಪುರಕ್ಕೆ ಹೋಗುತ್ತಿದ್ದೆ, ಆದರೆ ತನಗೆ ತಿಳಿಯದಂತೆ ಆ ಮರಳುಗಾಡಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ. ನೀವು ಬಾರದಿದ್ದರೆ ಇಂದೇ ನನ್ನ ಅಂತ್ಯವಾಗುತ್ತಿತ್ತು ಎಂದು ತನಗೆ ಮರುಜೀವ ನೀಡಿದ ಸ್ವಾಮಿಗಳ ಪಾದದಲ್ಲಿ ಕಣ್ಣೀರಿಟ್ಟ. ಶ್ರೀ ರಾಘವೇಂದ್ರರು ಅವನನ್ನು ಸಮಾಧಾನಪಡಿಸಿ ತಾವೂ ಬಿಜಾಪುರಕ್ಕೆ ಹೋಗುತ್ತಿರುವುದಾಗಿ ಹೇಳಿದ ಕೂಡಲೇ ಅವನು ಬರುತ್ತೇನೆ ಸ್ವಾಮಿ ಎಂದು ಓಡಲಾರಂಭಿಸಿದ. ನಿಧಾನವಾಗಿ ಹೋಗಪ್ಪ ಎಂದು ಹೇಳುತ್ತಿದ್ದ ಸ್ವಾಮಿಗಳ ಮಾತುಗಳು ಅವನ ಕಿವಿಗೆ ಬೀಳಲೇ ಇಲ್ಲ. ಅವನ ಲಕ್ಷ್ಯವೆಲ್ಲ ಬಿಜಾಪುರ ಸೇರುವುದರಲ್ಲಿತ್ತು. ಅವನು ಹಾಗೆ ಓಡಿ ಹೋದದ್ದಕ್ಕೆ ಒಂದು ಉದ್ದೇಶವಿತ್ತು. ಶ್ರೀ ರಾಘವೇಂದ್ರರು ತಮ್ಮ ಪರಿವಾರದೊಡನೆ ಮರಳುಗಾಡನ್ನ ದಾಟಿ ಬಿಜಾಪುರದ ಹತ್ತಿರ ಬಂದರು. ವಿಶಾಲವಾದ ನಗರದ ದ್ವಾರದಲ್ಲಿಯೇ ಅವರಿಗೆ ವಿಜೃಂಭಣೆಯ ಸ್ವಾಗತ ಕಾದಿತ್ತು. ತಾವು ಬರುವ ಸುದ್ದಿ ಇಲ್ಲದಿದ್ದರೂ ಇಷ್ಟು ಭವ್ಯವಾದ ಸ್ವಾಗತ ಹೇಗೆ ಏರ್ಪಾಟಾಯಿತೆಂದು ಅವರ ಶಿಷ್ಯರು ಆಶ್ಚರ್ಯ ಪಡ್ತಾ ಇದ್ರು. ನಿಜಕ್ಕೂ ಆ ಮರಳುಗಾಡಿನಲ್ಲಿ ಪುನರ್ಜನ್ಮ ಪಡೆದ ವ್ಯಕ್ತಿಯೇ ಅದಕ್ಕೆ ಕಾರಣನಾಗಿದ್ದನು. ಶ್ರೀ ರಾಘವೇಂದ್ರರಿಗೆ ಬೀಳ್ಕೊಟ್ಟ ಅವನು ಮೊದಲೇ ಓಡಿ ಬಂದು ಶ್ರೀ ರಾಘವೇಂದ್ರರು ಬಿಜಾಪುರದ ಕಡೆಗೆ ಬರುತ್ತಿರುವ ವಿಷಯವನ್ನ ಎಲ್ಲರಿಗೂ ತಿಳಿಸಿದನು. ರಾಯರ ಮಹಿಮೆಗಳನ್ನ ಮೊದಲೇ ತಿಳಿದಿದ್ದ ಬಿಜಾಪುರದ ಜನತೆ ಅವರನ್ನು ಸ್ವಾಗತಿಸಲು ಅದ್ದೂರಿಯ ವ್ಯವಸ್ಥೆಗಳನ್ನೇ ಮಾಡಿದರು. ಮರಳುಗಾಡಿನಲ್ಲಿ ಸಿಕ್ಕಿಬಿದ್ದಿದ್ದ ವ್ಯಕ್ತಿ ಬೇರೆ ಯಾರೂ ಆಗಿರದೆ ಶ್ರೀಮಠದ ಶಿಷ್ಯನೊಬ್ಬನ ಮಗನಾಗಿದ್ದ. ಆಗ ಬಿಜಾಪುರವು ಇಬ್ರಾಹಿಂ ಆದಿಲ್ ಶಾಹಿಯ ಆಡಳಿತದಲ್ಲಿತ್ತು. ಆತ ಮುಸ್ಲಿಮನಾಗಿದ್ದರೂ ಎಲ್ಲ ಧರ್ಮಗಳನ್ನು ಸಮವಾಗಿ ಕಾಣುತ್ತಿದ್ದ.
ಅವನ ಆಸ್ಥಾನದಲ್ಲಿ ಅನೇಕ ಬ್ರಾಹ್ಮಣ ವಿದ್ವಾಂಸರಿದ್ದರು. ಆ ವಿದ್ವಾಂಸರು ರಾಜನಿಗೆ ಶ್ರೀ ರಾಘವೇಂದ್ರರ ಮಹಿಮೆಗಳನ್ನ ತಿಳಿಸಲು ಸ್ವತಃ ರಾಜನೇ ರಾಯರು ಇದ್ದ ಜಾಗಕ್ಕೆ ಬಂದು ತನ್ನ ರಾಜಸಭೆಗೆ ಆಹ್ವಾನಿಸಿದನು. ಅವನ ರಾಜಸಭೆಯಲ್ಲಿ ಶ್ರೀ ರಾಘವೇಂದ್ರರು ಎಲ್ಲರೂ ಧರ್ಮ ಮಾರ್ಗದಲ್ಲಿ ಹೇಗೆ ನಡೆಯಬಹುದೆಂಬ ತಿಳುವಳಿಕೆಯನ್ನ ನೀಡಿದರು. ರಾಜ್ಯದ ಹಿತಕ್ಕೆ ಏನು ಮಾಡಬೇಕೆಂದು ವಿವರಿಸಿದರು. ಅಲ್ಲಿನ ಪಂಡಿತರೆಲ್ಲರೂ ಶ್ರೀ ರಾಘವೇಂದ್ರರ ಮಾರ್ಗದರ್ಶನವನ್ನ ಪಾಲಿಸುವ ಸಂಕಲ್ಪವನ್ನ ತೊಟ್ಟ ರಾಯರ ಪಾದಕಮಲಗಳಿಗೆ ತಲೆಯೂರಿ ಆಶೀರ್ವಾದ ಪಡೆಯುತ್ತಾರೆ. ನಂತರ ಸ್ವಾಮಿಗಳು ಕೆಲಕಾಲ ಬಿಜಾಪುರದಲ್ಲಿ ತಂಗುತ್ತಾರೆ. ಆ ಅಲ್ಪ ಕಾಲದಲ್ಲಿ ಅವರ ಅಪೂರ್ವ ಶಕ್ತಿಗಳನ್ನ ಅರಿತ ರಾಜನು ತನ್ನ ಆಸ್ಥಾನ ವಿದ್ವಾಂಸರೊಡನೆ ಚರ್ಚಿಸಿ ಶ್ರೀ ರಾಘವೇಂದ್ರ ಅವರಿಗೆ ಜಗದ್ಗುರು ಎಂಬ ಬಿರುದಿನಿಂದ ಸನ್ಮಾನ ಮಾಡಿ ತನ್ನ ರಾಜ್ಯದ ಲಾಂಛನವನ್ನು ಒಳಗೊಂಡ ಶ್ವೇತಛತ್ರಿಯನ್ನ ಕಾಣಿಕೆಯಾಗಿ ನೀಡಿದ. ಹೀಗೆ ರಾಯರು ತನ್ನ ಭಕ್ತರನ್ನ ನಾನಾ ರೂಪದಲ್ಲಿ ಭೇಟಿಯಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಮಿಂಚಿನಂತೆ ಮರೆಮಾಡಿ ಬಿಡುತ್ತಾರೆ ಅನ್ನೋದಕ್ಕೆ ಈ ಘಟನೆಯು ಕೂಡ ಉತ್ತಮ ನಿದರ್ಶನವೇ. ರಾಯರ ಆಶೀರ್ವಾದ, ದಯೆ, ಕರುಣೆ, ಪ್ರೀತಿ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.